Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನನ್ನ ವಿಡಿಯೋದಲ್ಲಿ ಹಲ್ಲು ನೋವಾದಾಗ ಯಾವ ರೀತಿಯಾಗಿ ಮನೆ ಔಷಧಿ ಮಾಡಿಕೊಂಡು ಅದನ್ನು ಕಡಿಮೆ ಮಾಡ್ಕೊಳ್ಬೋದು ಅನ್ನೋದನ್ನು ನಾನು ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಇಲ್ಲಿ ಕಾಲು ಸ್ಪೂನಷ್ಟು ಒಂದು ಸ್ವಲ್ಪ ಒಳ್ಳೆಯ ಅರಿಶಿನವನ್ನು ತೊಗೊಂಡಿದ್ದೇನೆ. ಇದು ನಮ್ಮ ಮನೆಯಲ್ಲಿ ಬೆಳೆದಂತಹ ಒಳ್ಳೆಯ ಅರಿಶಿನ ಇದು. ನಂತರ ಒಂದು ಚಿಟಿಕೆ ಉಪ್ಪು ತೊಗೊಂಡಿದ್ದೇನೆ. ಆಮೇಲೆ ಲವಂಗ ತೊಗೊಂಡಿದ್ದೇನೆ. ಇದರ ಒಂದು ನಾಲ್ಕೈದು ಲವಂಗ ತಗೊಳ್ಳಿ. ಈಗ ಇದನ್ನು ಲವಂಗವನ್ನು ನಾವು ಕುಟ್ಟುಬಿಟ್ಟು ಇದಕ್ಕೆ ಆ್ಯಡ್ ಮಾಡುವ. ಈ ಒಂದು ಉಪ್ಪು ಕೂಡ ಫಂಗಸ್ ನಿವಾರಕ, ಬ್ಯಾಕ್ಟೀರಿಯಾ ನಿವಾರಕ ಮತ್ತು ಹುಳಗಳ ನಿವಾರಕವಾಗಿ ಕೆಲಸ ಮಾಡುತ್ತೆ, ಆಂಟಿಬಯೋಟಿಕ್ ಆಗಿ ಕೆಲಸ ಮಾಡುತ್ತೆ. ನಂತರದಲ್ಲಿ ಏಲಕ್ಕಿ ಕೂಡ ಹೈ ಆಂಟಿಬಯೋಟಿಕ್ ಆಗಿದೆ. ಈ ಅರಿಶಿನ ಅಂತ ಭಾಳ ಪ್ರಮಾಣದ ಒಂದು ಆಂಟಿಬಯೋಟಿಕ್ ಆಗಿ ಕೆಲಸ ಮಾಡುತ್ತೆ. ಇದು ಹುಳ ನಿವಾರಕವಾಗಿ ಕೆಲಸ ಮಾಡುತ್ತೆ. ಹಲ್ಲು ನೋವನ್ನು ಕಡಿಮೆ ಮಾಡಿ ಹಲ್ಲುಗಳಲ್ಲಿ ಇರುವಂಥ ಹುಳವನ್ನು ಹೊರಕ್ಕೆ ತರುವಂಥ ಕೆಲಸ ಮಾಡುತ್ತೆ ಅನ್ನೋದು ಖಂಡಿತವಾಗಲೂ ನಿಮಗೆ ಗೊತ್ತಿರುವಂತಹ ವಿಷಯವೇ. ಅರಿಶಿನದ ಬಗ್ಗೆ ಹೇಳುವ ಒಂದು ಮಾತೇ ಇಲ್ಲ, ಎರಡನೇ ಮಾತಿಲ್ಲ. ಹೈ ಆಂಟಿಬಯೋಟಿಕ್ ಅದು. ಇದು ಜ್ವರವನ್ನು ಕೂಡ ಕಡಿಮೆ ಮಾಡುವಂತಹ ಒಂದು ಗುಣವನ್ನು ಹೊಂದಿದೆ. ಈಗ ನಾನು ನಿಮಗೆ ಹೇಳೋದೇನೆಂದರೆ, ಇದನ್ನು ಒಂದು ಬೌಲಿಗೆ ಹಾಕುವ. ಒಂದು ಬೌಲಿಗೆ ಅರಿಶಿನವನ್ನು ಹಾಕಿದ್ದೇನೆ. ಈಗ ಆ ಒಂದು ಉಪ್ಪನ್ನು ಆ್ಯಡ್ ಮಾಡುವ ಇದಕ್ಕೆ. ನೋಡಿ, ಉಪ್ಪನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿದ್ದೇನೆ. ನಂತರ ಏಲಕ್ಕಿ ಇದೆಯಲ್ಲ, ಇದು ಲವಂಗ ಇದೆಯಲ್ಲ, ಈ ಲವಂಗವನ್ನು ಇದ್ರ ಮೇಲೆ ಕುಟ್ಟಿ ಹಾಕುವ. ಕುಟ್ಟಿದಂತಹ ಲವಂಗದ ಪುಡಿಯನ್ನು ಕೂಡ ಆ್ಯಡ್ ಮಾಡಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ ಇದನ್ನು. ನೋಡಿ, ಇದರಲ್ಲಿ ಉಪ್ಪು, ಅರಿಶಿನ, ಆಮೇಲೆ ಲವಂಗ ಎಲ್ಲವೂ ಹೈ ಆಂಟಿಬಯೋಟಿಕ್. ಇದು ಹಲ್ಲು ನೋವು ಸಡನ್ನಾಗಿ ಕಡಿಮೆ ಮಾಡುತ್ತೆ. ಇದು ನನ್ನ ಅನುಭವದ ಮಾತು. ಸುಮಾರು ವರ್ಷಗಳಿಂದ ಇದನ್ನು ಮಾಡಿದ್ದೇನೆ. ಅಂದರೆ ಸಿಹಿ ತಿಂದಂಥ ಸಂದರ್ಭದಲ್ಲಿ, ಐಸ್ ಕ್ರೀಮ್ ತಿಂದಂತಹ ಸಂದರ್ಭದಲ್ಲಿ, ಇದು ಆ ಒಂದು ಎಲ್ಲಿ ನೋವು ಬರ್ತಾ ಇದೆಯಲ್ಲ ಅಲ್ಲಿ ಒಂದು ಚಿಟಿಕೆಯನ್ನು ಹೀಗೆ ಹಾಕಿಬಿಡಿ. ಇಲ್ಲಿ ನೋಡಿ, ಆ ಭಾಗದ ಹಲ್ಲಿನ ಒಂದು ಭಾಗದಲ್ಲಿ ಹಾಕಿ ಆ ಭಾಗವನ್ನು ಬಿಗಿಯಾಗಿ ಹಿಡಿದುಬಿಡಿ, ಮೇಲ್ಗಡೆ ಹಲ್ಲಿನಿಂದ ಬಿಗಿ ಹಿಡಿದು ಬಿಡಿ. ಆವಾಗ ಕ್ಷಣ ಮಾತ್ರದಲ್ಲಿ ನಿಮಗೆ ಹಲ್ಲು ನೋವು ಕಡಿಮೆ ಆಗುತ್ತೆ. ಇದು ಖಂಡಿತವಾಗಲೂ ಕಡಿಮೆ ಆಗ್ತದೆ. ಇದು ನನ್ನ ಒಂದು ಅನುಭವದ ಮಾತು. ಸುಮಾರು ವರ್ಷಗಳಿಂದ ಇದು ನಾನು ಮಾಡಿದ್ದೇನೆ. ಇದು ನನಗೆಲ್ಲ ಉಪಯೋಗ ಆಗಿದೆ. ಬಹುಶಃ ನಿಮಗೂ ಉಪಯೋಗ ಆಗುತ್ತೆ ಅಂತ ಹೇಳೋಕ್ಕೆ ಬಯಸ್ತೇನೆ. ಒಂದು ಚಿಟಿಕೆ ಅಷ್ಟು. ಇಲ್ಲಿ ನೋಡಿ, ಗೊತ್ತಾಗ್ತಿದೆಯಲ್ಲ ನೋಡಿ, ಹಾಕಿ ಹಿಡಿದು ಬಿಡಿ. ಆ ಎಲ್ಲಿ ನೋವು ಬರ್ತಾ ಇದೆಯಲ್ಲ, ಮೇಲ್ಭಾಗದ ಒಸಡು ಕೆಳಭಾಗದ ಒಸಡು ಇರುತ್ತಲ್ಲ, ಆ ಭಾಗದಲ್ಲಿ ನೋವು ಜಾಸ್ತಿ ಬರುತ್ತೆ. ಒತ್ತಿ ಹಿಡಿದಂಥ ಸಂದರ್ಭದಲ್ಲಿ ಕ್ಷಣ ಮಾತ್ರದಲ್ಲಿ ಆ ನೋವು ನಿವಾರಕವಾಗಿ ಅರಿಶಿನ ಉಪ್ಪು ಕೂಡ ಕೆಲಸ ಮಾಡುತ್ತೆ. ಅರಿಶಿನ ಆಂಟಿಬಯೋಟಿಕ್ಕು, ಉಪ್ಪು ಹೈ ಆಂಟಿಬಯೋಟಿಕ್ಕು, ಆಮೇಲೆ ಲವಂಗ ಕೂಡ ಹೈ ಆಂಟಿಬಯೋಟಿಕ್ಕು. ನೀವು ಮಾಡಿ ನೋಡಿ, ನಿಮಗೆ ಖಂಡಿತವಾಗಲೂ ಆ ಒಂದು ನೋವು, ಆ ನರಸೆಳೆತ ಕ್ಷಣ ಮಾತ್ರದಲ್ಲಿ ಕಡಿಮೆ ಆಗುತ್ತೆ. ಇದು ನನ್ನ ಅನುಭವದ ಮಾತು. ನಿಮಗೆ ಈ ಒಂದು ವಿಡಿಯೋ ಉಪಯೋಗ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಉಪಯೋಗ ಮಾಡಿಕೊಳ್ಳಿ. ಹಲ್ಲು ನೋವು ಬಂದಾಗ ಈ ರೀತಿಯಾಗಿ 3 ಇಂಗ್ರೀಡಿಯೆಂಟ್ ಉಪಯೋಗಿಸ್ಕೊಂಡು ನೀವು ಮಾಡಿಕೊಂಡ್ರೆ ಖಂಡಿತವಾಗಲೂ ನೀವು ಹಲ್ಲು ನೋವಿನಿಂದ ಪಾರಾಗ್ತೀರಾ. ಆರೋಗ್ಯಯುತವಾದಂಥ ಒಂದು ಜೀವನ ನಡೆಸ್ಬೋದು. ಆ ಒಂದು ಹಲ್ಲು ನೋವು ಇದೆಯಲ್ಲ, ಭಯಂಕರವಾದಂಥ ಪೇಯ್ನ್ ಅದು. ಆ ಪೇಯ್ನ್ ತಡ್ಕೊಳ್ಳೋಕ್ಕೆ ಅಸಾಧ್ಯವಾದಂಥ ಪೇಯ್ನ್ ಅದು. ತಲೆನೋವು ಕೂಡ ಬಂದ್ಬಿಡುತ್ತೆ, ಮೈ ನೋವು, ಕೈ ನೋವು, ತಲೆನೋವು, ಕಣ್ಣು ಕೂಡ ಬಂದ್ಬಿಡುತ್ತೆ. ಅಷ್ಟು ಅಸಾಧ್ಯವಾದಂಥ ಪೇಯ್ನು. ಅದನ್ನು ನೀವು ಕ್ಷಣ ಮಾತ್ರದಲ್ಲಿ ನೀವು ಒಂದು ಮನೆ ಔಷಧಿಗಳನ್ನು ಬಳಸ್ಕೊಂಡು ಹೋಮ್ ರೆಮಿಡಿ ಮಾಡ್ಕೋಬೋದು. ಬಹುಶಃ ಈ ವಿಡಿಯೋ ನಿಮಗೆ, ತಾಯಂದ್ರಿಗೆ, ಹೆಣ್ಮಕ್ಳಿಗೆ, ಎಲ್ಲರಿಗೂ ಎಲ್ಲರಿಗೂ ಉಪಯೋಗ ಆಗುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋ ಮುಗಿಸ್ತೀನಿ. Thank you so much.